ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ರು ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಕರ್ನಾಟಕ ಸರ್ಕಾರದ ಸಚಿವಾಲಯದಿಂದ ಒಂದು ಅಪ್ಡೇಟ್ ಬಂದಿರುವಂಥದ್ದು, ಅಂದ್ರೆ ಒಂದು ಸುತ್ತೋಲೆಯನ್ನು ಬಿಡುಗಡೆ ಮಾಡಿದ್ರು ನೋಡಿ. Eleven four two thousand twenty five ಅಂದ್ರೆ ನಿನ್ನೆ ಅಷ್ಟೇ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು. ಸೊ ಯಾರಿಗೆ ಸಂಬಂಧಪಟ್ಟಿದ್ದು, ಏನ್ ಸಬ್ಜೆಕ್ಟ್ ಇದೆ ಈ ಒಂದು ಸುತ್ತೋಲೆಯಲ್ಲಿ? ಸೊ ಕ್ವಿಕ್ ಆಗಿ ಎಲ್ಲವನ್ನ ಹೇಳಿ ಮುಗಿಸ್ಬಿಡ್ತೀನಿ ನಾನು ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ನಲ್ಲಿ. ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಅಂದ್ರೆ ಲೋಕಾಯುಕ್ತರು ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟ ಹಾಗೆ ಅವರ ಚರಾಸ್ತಿಗಳ ಬಗ್ಗೆ, ಸ್ಥಿರಾಸ್ತಿಗಳ ಬಗ್ಗೆ ಅಥವಾ ಹೊಣೆಗಾರಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಮಾಹಿತಿಯನ್ನು ಕೇಳಿದಾಗ ಅವರು ಕಾಲ ಕಾಲಕ್ಕೆ ಅದನ್ನು ಪ್ರೊವೈಡ್ ಮಾಡಬೇಕಾಗುತ್ತೆ. ಸೊ ಪ್ರೊವೈಡ್ ಮಾಡದೇ ಇದ್ದಾಗ ಸ್ಟ್ರಿಕ್ಟ್ ಆಗಿ ಅಗೇನ್ ಸುತ್ತೋಲೆ ರೂಪದಲ್ಲಿ ಅವರಿಗೆ ಒಂದಷ್ಟು ಮುನ್ನೆಚ್ಚರಿಕೆಯನ್ನು ಅಥವಾ ವಾರ್ನಿಂಗ್ ಮಾಡ್ತಕ್ಕಂಥ ಒಂದಷ್ಟು ಪ್ರಕ್ರಿಯೆಗಳಿಗೆ ಅವ್ರು ಕೈ ಹಾಕ್ಬೇಕಾಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಿದ್ದು ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟ ಹಾಗೆ ನೋಡಿ ಏನ್ ಸಬ್ಜೆಕ್ಟ್ ಇದೆ. ಸರ್ಕಾರಿ ನೌಕರರ ಆಸ್ತಿ ಮತ್ತು ಹೊಣೆಗಾರಿಕೆ ವಿವರಗಳನ್ನು ಕರ್ನಾಟಕ ಲೋಕಾಯುಕ್ತದ ಅಧಿಕಾರಿಗಳು ಕೋರಿದ ಸಂದರ್ಭದಲ್ಲಿ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಸೂಚನೆಗಳು ಅಂತ. ಅವ್ರು ಯಾವಾಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೇಳಿದಾಗ ಸೊ ಏನೆಲ್ಲ ಒಂದು ಕ್ರಮಗಳನ್ನ ಇಲ್ಲಿ ಅನುಸರಿಸಬೇಕು ಅಂತ ಯಾರು ಸರ್ಕಾರಿ ನೌಕರರು ಅದನ್ನ ಕ್ಲಿಯರ್ ಕಟ್ ಆಗಿ ಒಂದೊಂದೇ ಪಾಯಿಂಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕ್ವಿಕ್ ಆಗಿ ನಿಮ್ಗೆಲ್ಲ ಹೇಳ್ಬಿಡ್ತೀನಿ ಅದನ್ನ. ಈ ಉಲ್ಲೇಖದ ಬಗ್ಗೆ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ ನೋಡಿ, ಇಲ್ಲಿಂದ ಹೇಳ್ತೀನಿ ನಾನು ಈಗ. ಸೊ ಏನ್ ಕೊಟ್ಟಿದ್ದಾರೆ ಅಂತ ಈಗ ಲೋಕಾಯುಕ್ತ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಹಾಗೂ ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಅಡಿ ಪ್ರಾಧಿಕರಿಸಲ್ಪಟ್ಟ ಲೋಕಾಯುಕ್ತ ಸಂಸ್ಥೆಯ ಅಧಿಕಾರಿಗಳು ಸರ್ಕಾರಿ ನೌಕರರ ಹಾಗೂ ಅವರ ಕುಟುಂಬದ ಸದಸ್ಯರ ಚರಾಸ್ತಿ ಚಿರಾಸ್ತಿಗಳ ಮಾಹಿತಿ ಹಾಗೂ ವಿವರಗಳನ್ನು ಕೋರಿದ ಸಂದರ್ಭದಲ್ಲಿ ಅವುಗಳನ್ನು ಕೆಲವು ಇಲಾಖಾ ಅಧಿಕಾರಿಗಳು ಮತ್ತು ಸಕ್ಷಮ ಪ್ರಾಧಿಕಾರಿಗಳು ಒದಗಿಸದಿರುವ ಬಗ್ಗೆ ಉಲ್ಲೇಖ ಒಂದರ ಅರೆ ಸರ್ಕಾರದ ಪತ್ರದಲ್ಲಿ ನಿಬಂಧಕರು ಕರ್ನಾಟಕ ಲೋಕಾಯುಕ್ತ ಇವರು ಸರ್ಕಾರದ ಗಮನವನ್ನ ಸೆಳೆದಿದ್ದು ಅಂತ ಹೇಳಿದ್ದಾರೆ. ಈಗ ಸುಮ್ ಸುಮ್ನೆ ಲೋಕಾಯುಕ್ತರು ಆ ಈ ರಾಜ್ಯ ಸರ್ಕಾರಿ ನೌಕರರನ್ನ ಕೇಳಬೇಕು ಅಂದ್ರೆ ಅದಕ್ಕೆ ಆದಂತ ಒಂದಷ್ಟು ಆಕ್ಟ್ ಇರುತ್ತೆ. ಅದರಲ್ಲಿ ಫಸ್ಟ್ ಒನ್ ಬಂದು ಲೋಕಾಯುಕ್ತ ಕಾಯ್ದೆ ನೈನ್ಟೀನ್ ಏಯ್ಟಿ ಫೋರ್ ಅಂತ, ಇನ್ನೊಂದು ಭ್ರಷ್ಟಾಚಾರ ಪ್ರತಿಬಂಧಕ ಆಕ್ಟ್ ಅಂದ್ಬಿಟ್ಟು ನೈನ್ಟೀನ್ ಏಯ್ಟಿ ಏಟ್ ಅದರ ಒಂದು ಅಂಡರಲ್ಲಿ ಸೊ ಈ ರೀತಿಯಾದಂತಹ ಕೆಲವೊಂದು ಮಾಹಿತಿಯನ್ನು ಅವ್ರು ಕಲೆ ಹಾಕ್ಬೇಕಾಗುತ್ತೆ ಗೌರ್ಮೆಂಟ್ ಎಂಪ್ಲಾಯೀಸ್ ಇಂದ ನಮ್ಮ ಸ್ಟೇಟ್ ಅಲ್ಲಿ. ಆ ಮುಂದುವರೆದಂತೆ ಈಗ ಸರ್ಕಾರದ ಗಮನ ಸೆಳೆದಿದ್ದಾರೆ ಅಂದ್ರೆ ಪ್ರೊವೈಡ್ ಮಾಡಿಲ್ಲ ಅಂತ. ಸೊ ಯಾರು ಮಾಡಬೇಕು? ಇಲಾಖಾ ಅಧಿಕಾರಿಗಳು ಪ್ರೊವೈಡ್ ಮಾಡಬೇಕು, ಜೊತೆಗೆ ಸಕ್ಷಮ ಪ್ರಾಧಿಕಾರಿಗಳು ಲೋಕಾಯುಕ್ತರಿಗೆ ಅದನ್ನ ಪ್ರೊವೈಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಂತಹ ಮಾಹಿತಿಗಳನ್ನ ನೋಡಿ ಬ್ರಾಕೆಟ್ ಅಲ್ಲಿ ಮೆನ್ಷನ್ ಮಾಡಿದ್ರೆ ಇಲ್ಲಿ ಅವುಗಳ ಅರಸಿಕೆಗೆ ಅಂದ್ರೆ ಆಕ್ಸೆಸ್ ಕೆಲವು ಸುರಕ್ಷತೆ ಮತ್ತು ಇತಿಮಿತಿಗಳನ್ನು ನಿಗದಿಪಡಿಸುವುದಕ್ಕೆ ಒಳಪಟ್ಟು ಅಂತ ಹೇಳಿದ್ದಾರೆ. ಜಾಲತಾಣದಲ್ಲಿ ಪ್ರಕಟಿಸಿದ್ದಲ್ಲಿ ಸೊ ವೆಬ್ ಹೋಸ್ಟ್ ಅಂತ ಹೇಳ್ತಾರೆ, ಅದು ಲೋಕಾಯುಕ್ತ ಸಂಸ್ಥೆಗೂ ಲಭ್ಯವಾಗುತ್ತದೆ ಎಂದು ಅಭಿಪ್ರಾಯ ಪಡುತ್ತಾ ಇಂತಹ ಮಾಹಿತಿಯನ್ನ ಜಾಲತಾಣದಲ್ಲಿ ಪ್ರಕಟಿಸ ಪ್ರಕಟಪಡಿಸುವ ಸಂಬಂಧ ಎಲ್ಲಾ ಇಲಾಖಾ ಮುಖ್ಯಸ್ಥರಿಗೆ ಸೂಕ್ತ ನಿರ್ದೇಶನಗಳನ್ನು ನೀಡುವಂತೆ ಕೋರಿರುತ್ತಾರೆ. ಅಂದ್ರೆ ವೆಬ್ ಕಾಸ್ಟ್ ಮಾಡಬೇಕು ಅಂತ ಅಥವಾ ವೆಬ್ ಹೋಸ್ಟ್ ಅನ್ನ ಅಲ್ಲಿ ಮಾಹಿತಿಯನ್ನು ಕೊಡಬೇಕು ಅಂತ. ಸೊ ನೆಕ್ಸ್ಟ್ ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ನಿಯಮಗಳು ಅಂದ್ರೆ ನಡತೆ ಅಂತ ಹೇಳಿದರೆ ಇಲ್ಲಿ ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ನಿಯಮಗಳು ಎರಡ್ ಸಾವಿರದ ಇಪ್ಪತ್ತೊಂದರ ನಿಯಮ ಇಪ್ಪತ್ನಾಲ್ಕರಂತೆ ಪ್ರತಿಯೊಬ್ಬ ಸರ್ಕಾರಿ ನೌಕರನು ಸರ್ಕಾರಿ ಸೇವೆಗೆ ಸೇರುವಾಗ ಹಾಗೂ ತರುವಾಯ ಪ್ರತಿ ವರ್ಷ ಆತನ ಹಾಗೂ ಆತನ ಕುಟುಂಬದ ಸದಸ್ಯರ ಆಸ್ತಿ ಹೊಣೆಗಾರಿಕೆ ಪಟ್ಟಿಯನ್ನು ಸಲ್ಲಿಸುವುದನ್ನ ಕಡ್ಡಾಯಗೊಳಿಸಲಾಗಿದೆ. ಪ್ರೊವೈಡ್ ಮಾಡಬೇಕು ಅವರು ಲೋಕಾಯುಕ್ತ ಸಂಸ್ಥೆಗೆ ಅವ್ರು ಯಾವಾಗ ಅವನು ಗೌರ್ಮೆಂಟ್ ಎಂಪ್ಲಾಯ್ ಆಗಿ ಜಾಯಿನ್ ಆಗ್ತಾನೋ, ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಆದಾಗಲಿಂದ ಅಲ್ಲಿಂದ ಅಥವಾ ತದನಂತರದಲ್ಲಿ ಅವರ ಇಡೀ ಆತನ ಮತ್ತು ಕುಟುಂಬದ ಸದಸ್ಯರ ಆಸ್ತಿ ಹೊಣೆಗಾರಿಕೆಗಳ ಪಟ್ಟಿಗಳನ್ನು ಅವರು ಸಲ್ಲಿಸಬೇಕಾಗತ್ತೆ. ಇನ್ನು ಲೋಕಾಯುಕ್ತ ಸಂಸ್ಥೆ ಅಸ್ತಿತ್ವಕ್ಕೆ ಬರುವ ಪೂರ್ವದಲ್ಲಿ ರಾಜ್ಯದಲ್ಲಿದ್ದ ಅದನ್ನ ಸೊ ವಿಜಿಲೆನ್ಸ್ ಕಮಿಷನ್ ಅಂತ ಹೇಳ್ತಾರೆ, ಕೈಗೊಳ್ತಕ್ಕಂಥ ಇಲಾಖಾ ವಿಚಾರಣೆಗಳಲ್ಲಿ ತನಿಖಾ ಸಂಸ್ಥೆಯು ಕೋರುವ ಮಾಹಿತಿ ಮತ್ತು ದಾಖಲೆಗಳನ್ನ ವಿಳಂಬವಿಲ್ಲದೆ ಅವರಿಗೆ ಒದಗಿಸುವಂತೆ ಉಲ್ಲೇಖ ಎರಡು ಮತ್ತು ಮೂರರ ಸುತ್ತೋಲೆಗಳಲ್ಲಿ ಕೆಲವು ಸೂಚನೆಗಳನ್ನು ನೀಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ಎನ್ಕ್ವೈರೀಸ್ ಕರಿಬಹುದು, ಅವರಿಗೆ ಯಾವ್ದಾದ್ರು ಮಾಹಿತಿ ಅವಶ್ಯಕತೆ ಇದ್ರೆ ಲೋಕಾಯುಕ್ತ ಸಂಸ್ಥೆಯವರು ಅದನ್ನ ಕರಿಬಹುದು. ಅವ್ರು ಬಂದಾಗ ಅವ್ರು ಏನ್ ಕೇಳ್ತಾರೋ ಅದಕ್ಕೆ ಆನ್ಸರ್ ಮಾಡಬೇಕಾಗುತ್ತೆ ಲೀಗಲ್ ಆಗಿ ಅವರು. ಈ ಸೂಚನೆಗಳು ಲೋಕಾಯುಕ್ತದ ಪ್ರಕರಣಗಳಿಗೂ ಅನ್ವಯವಾಗುತ್ತವೆ ಎಂಬ ಅಂಶವನ್ನ ಪುನರುಚ್ಚರಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ not only ಇದು ಲೋಕಾಯುಕ್ತಕ್ಕೂ ಬರುತ್ತೆ ಅಂತ ಹೇಳಿದ್ದಾರೆ ಈಗ, ಆಯ್ತಾ? ಸೊ ನೆಕ್ಸ್ಟ್ ಇಲ್ಲಿ ಕೊನೆಯದಾಗಿ ಹೇಳ್ತಾರೆ, ಈ ಹಿನ್ನೆಲೆಯಲ್ಲಿ ಸರ್ಕಾರಿ ನೌಕರರ ಹಾಗೂ ಅವರ ಕುಟುಂಬದ ಸದಸ್ಯರ ಆಸ್ತಿ ಹೊಣೆಗಾರಿಕೆ ಸಂಬಂಧಿಸಿದ ಮಾಹಿತಿ ವಿವರಗಳನ್ನು ಲೋಕಾಯುಕ್ತದ ಸಕ್ಷಮ ಅಧಿಕಾರಿಗಳು ಕೋರಿದ ಸಂದರ್ಭದಲ್ಲಿ, ಸೊ ಫಸ್ಟ್ ಯಾರು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾರೆ ಅಂದ್ರೆ ಅವರ ಚರಾಸ್ತಿ ಆಗಿರ್ಬೋದು, ಚಿರಾಸ್ತಿ ಆಗಿರ್ಬೋದು, ಸದಸ್ಯರ ಆಸ್ತಿ ಆಗಿರ್ಬೋದು, ಮತ್ತೆ ಹೊಣೆಗಾರಿಕೆಗಳು ಯಾರಿದ್ದಾರೆ ಅಂತ ಅಂದ್ರೆ ಕುಟುಂಬ ಸದಸ್ಯರ ರೆಸ್ಪಾನ್ಸಿಬಿಲಿಟೀಸ್ ಯಾರಿದ್ದಾರೆ ಅಂತ ಇಲಾಖಾ ಅಧಿಕಾರಿಗಳು ಮತ್ತು ಸಕ್ಷಮ ಪ್ರಾಧಿಕಾರಗಳು ಕಲೆಕ್ಟ್ ಮಾಡುತ್ತೆ. ಸೊ ಅವರಿಂದ ಲೋಕಾಯುಕ್ತ ಸಂಸ್ಥೆಯವರು ಮಾಹಿತಿಯನ್ನು ಇಲ್ಲಿ ಕಲೆ ಹಾಕುವಂತದ್ದು ಅದನ್ನು ಹೇಳಿದ್ದಾರೆ ಇಲ್ಲಿ. ಈ ಹಿನ್ನೆಲೆಯಲ್ಲಿ ಸರ್ಕಾರಿ ನೌಕರರ ಹಾಗೂ ಅವರ ಕುಟುಂಬದ ಸದಸ್ಯರ ಆಸ್ತಿ ಹೊಣೆಗಾರಿಕೆಗೆ ಸಂಬಂಧಿಸಿದ ಮಾಹಿತಿ ಮತ್ತು ವಿವರಗಳನ್ನು ಲೋಕಾಯುಕ್ತದ ಸಕ್ಷಮ ಅಧಿಕಾರಿಗಳು ಕೋರಿದ ಸಂದರ್ಭದಲ್ಲಿ ಯಾವಾಗ ಅವರು ಬೇಕು ಅಂತ ಕೇಳ್ತಾರೋ ಅಂತ ಒಂದು ಟೈಮಲ್ಲಿ ಅವುಗಳನ್ನ ಯಾವುದೇ ವಿಳಂಬವಿಲ್ಲದೆ ಡಿಲೇ ಮಾಡೋಂಗಿಲ್ಲ, ಅವರಿಗೆ ಒದಗಿಸುವಂತೆ ಎಲ್ಲಾ ಇಲಾಖಾ ಮುಖ್ಯಸ್ಥರಿಗೂ ಹಾಗೂ ಸಕ್ಷಮ ಪ್ರಾಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಗಳನ್ನು ನೀಡಲಾಗಿದೆ ಅಂತ ಹೇಳಿದ್ದಾರೆ. ಈ ಸೂಚನೆಗಳನ್ನು ಪಾಲಿಸಲು ವಿಫಲರಾದ ಇಲಾಖಾ ಮುಖ್ಯಸ್ಥರು ಹಾಗೂ ಸಕ್ಷಮ ಪ್ರಾಧಿಕಾರಗಳನ್ನ ನೇರ ಹೊಣೆಗಾರಿಕೆಯನ್ನಾಗಿ ಪರಿಗಣಿಸಲಾಗುವುದು ಅಂತ ಹೇಳಿದ್ದಾರೆ. ಇದು ಆಲ್ರೆಡಿ ಮುಂಚೆನೆ ಹೇಳಿದ್ರು, ಬಟ್ ಮಾಹಿತಿಗಳು ಇಲಾಖಾ ಮುಖ್ಯಸ್ಥರಿಂದ ಅಥವಾ ಇಲಾಖಾ ಅಧಿಕಾರಿಗಳಿಂದ ಸಕ್ಷಮ ಪ್ರಾಧಿಕಾರಿಗಳಿಂದ ಲೋಕಾಯುಕ್ತರಿಗೆ ಸರ್ಕಾರಿ ನೌಕರರ ಆಸ್ತಿಯ ವಿವರಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಮಾಹಿತಿ ಸಿಗ್ತೇ ಇದ್ದಾಗ ಮತ್ತೊಂದ್ಸಲ ಏನ್ ಮಾಡಿದ್ರೆ ಈಗ ನಿನ್ನೆ ಸುತ್ತೋಲೆಯ ರೂಪದಲ್ಲಿ ಕರ್ನಾಟಕ ಸರ್ಕಾರದ ಸಚಿವಾಲಯದಿಂದ ಇದನ್ನ ಬಿಡುಗಡೆ ಮಾಡಿರುವಂತದ್ದು. ಸೊ ಇನ್ ಕೇಸ್ ಕೊಡ್ಲಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಅವರು ಇಲಾಖಾ ಅಧಿಕಾರಿಗಳು ಮತ್ತು ಸಕ್ಷಮ ಪ್ರಾಧಿಕಾರಿಗಳಿಗೆ ನೀವೇ ನೇರ ಹೊಣೆ ಅಂತ ಇಲ್ಲಿ ಸುತ್ತೋಲೆಯಲ್ಲಿ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಸರ್ಕಾರಿ ನೌಕರರು ಯಾವುದೇ ಸಂದರ್ಭದಲ್ಲಿ ಅವರ ಚರಾಸ್ತಿಗಳ ಬಗ್ಗೆ, ಚಿರಾಸ್ತಿಗಳ ಬಗ್ಗೆ, ಸದಸ್ಯರ ಹೊಣೆಗಾರಿಕೆಗಳ ಬಗ್ಗೆ ಮಾಹಿತಿಯನ್ನು ಕೋರಿದಾಗ ಇಲಾಖಾ ಅಧಿಕಾರಿಗಳಿಗೆ ಮತ್ತು ಸಕ್ಷಮ ಪ್ರಾಧಿಕಾರಿಗಳಿಗೆ ಅವರು ತಪ್ಪದೇನೆ ಅವರಿಗೆ ಮಾಹಿತಿಯನ್ನ ಕೊಡಬೇಕಾಗುತ್ತೆ. ಸೊ ಇದು ಕರ್ನಾಟಕ ಸರ್ಕಾರದ ಸಚಿವ ಸಚಿವಾಲಯದಿಂದ ಬಂದಿರತಕ್ಕಂಥ ಒಂದು ಸುತ್ತೋಲೆ ಇದು ನಿನ್ನೆಯಷ್ಟು ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟಿದ್ದು. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.